ಏನು ಶಿಲ್ಪನ?
ಯಾಕತ್ಗೆಮ್ಮ, ಶಿಲ್ಪ ಅಂದ ತಕ್ಷಣ ನಿನ್ನ ಮುಖಾನೇ ಸಣ್ಣದಾಯ್ತು. ಮತ್ತೆ ಅವಳು ನಿನಗೆ ಇಷ್ಟ ಇಲ್ವಾ? ನಿನಗೆ ಇಷ್ಟ ಇಲ್ಲ ಅಂದ್ರೆ ನಾನೇ ಅವಳ ಮರ್ತು ಬಿಡ್ತೀನಿ.
ಛೇ, ಬೇಡ ಮೈದುನ, ಬೇಡ. ನಿಮ್ಮಿಬ್ಬರದು ಕೂಡಿದ ಪ್ರೀತಿಯನ್ನು ಅಗಲಿಸುವಷ್ಟು ಕಟ್ಟುಗಳು ನಾನಲ್ಲ. ನೋಡು, ನಿಮ್ಮಣ್ಣ ಬರ್ಲಿ, ಅವ್ರು ಬಂದ್ಮೇಲೆ ಈ ವಿಷಯ ಅವರಿಗೆ ತಿಳಿಸಿ ಆದಷ್ಟು ಬೇಗ ನಿಮ್ಮಿಬ್ಬರಿಗೆ ಮದುವೆ ಆಗುವಾಗೆ ನಾನ್ ಮಾಡ್ತೀನಿ, ಆಯ್ತಾ?
ಆಯ್ತತ್ಗೆಮ್ಮ, ಈ ಶರ್ಟ್ ಒಳಗಡೆ ಇಡು, ನಾನು ಅಣ್ಣ ನೋಡ್ಕೊಂಡು ಬರ್ತೀನಿ.
ಸರಿ.
ಯಾವಾಗ ಬಂದಪ್ಪ ಬೆಂಗಳೂರಿಂದ?
ಇದಕ್ಕೆ ತಾನೇ ಬಂದ್ಯಾರ? ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಪ್ಪ, ನೀನ್ ಚೆನ್ನಾಗಿದೀಯಾ?
ನಾನು ಚೆನ್ನಾಗಿದ್ದೀನಿ.
ಹೇಗ್ ನಡೀತಾ ಇದೆ ವಿದ್ಯಾಭ್ಯಾಸ ಎಲ್ಲ?
ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ. ಆದ್ರೆ ನೀನ್ ಕನಸ್ಕೊಂಡಂತೆ,
ಆದ್ರೆ ನಾನು ಕನಸ್ಕೊಂಡಂತೆ,
ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ,
ಹೆತ್ತ ತಂದೆ ತಾಯಿಗೆ ಮಾತು ಕೊಟ್ಟಂತೆ,
ನಾನೊಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕಾದ್ರೆ
ಡಾಕ್ಟರ್ ಆಗ್ಬೇಕಾದ್ರೆ.
ನನಗೀಗ.